ಪ್ರೀತಿಯಿಂದ ವಿಶೇಷವಾದ ಗೌರವಪೂರ್ವಕವಾದ ಮೊದಲ ಅಭಿನಂದನೆ. ಯಾಕೆ ಅಂತ ಹೇಳಿದ್ರೆ,
ಇರಿ, ಫಸ್ಟ್ ಹಾರ.
ಫಸ್ಟ್ ಇದು ಬಾಸ್ಕೆಟ್.
ಫಸ್ಟ್ ಶಾಲ ಹಾಕ್ಬಿಡಿ, ಫಸ್ಟ್ ಶಾಲ ಹಾಕಿ, ಶಾಲ ಹಾಕಿ, ಶಾಲ.
ನೀವು ಚಿತ್ರರಂಗ ಶಕ್ತಿ. Thank you. ನೀವೇ ಹಾಕಿ ಬಾಸ್ಕೆಟ್ ಕೊಡಿ ಮೇಡಮ್. ಗೋಪಿ ಸರ್.
ಫಸ್ಟ್ ಟೈಮ್ ನೋಡ್ತಿದ್ದೀರಾ ನೀವು?
ನಮ್ಮ ಕರೆಗೆ ಒಟ್ಟು ಬಂದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಕೊಡ್ಲಿಕ್ಕೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆಮ ಝೀರೋ. ಇವತ್ತು ಶಿವಣ್ಣನ ಮುಂದೆ ನಿಂತ್ಕೊಳ್ಳೋ ಒಂದು ಅವಕಾಶ ಕೊಟ್ಟಿದ್ದಾರೆ ಯಜಮಾನರು ಮತ್ತು ಮೇಡಮ್. ಇವತ್ತು ನಾನು ಉಸಿರೋ ತನಕ ಶಿವಣ್ಣ ಸರ್ ಯಾಕೆ ನೆನ್ಸ್ಕೊಳ್ತೀನಿ ಅಂತ ಹೇಳಿದ್ರೆ, ಸರ್, ಇದು ನೀವು ಕಟ್ ಮಾಡಿದ್ರು ಮತ್ತೆ ಹೇಳ್ತೀನಿ, ಯಾಕಂದ್ರೆ DKದಲ್ಲಿ ಕಟ್ ಮಾಡ್ಬೋದು, ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಂದೇ ಎಡಿಟಿಂಗು, ನನ್ನ ಡೈಲಾಗೆ ಕನ್ಫರ್ಮ್ ಆಗುತ್ತೆ. ಯಾಕಂದ್ರೆ ನಂದು ಯಾರು ಕಟ್ ಮಾಡೋಕ್ಕಾಗಲ್ಲ. ಒನ್ ಟೈಮ್ ಬಸ್ ಇಲ್ಲೆಲ್ಲ ಮುಡಬಾರ್ದು, ಹಿಂಗೆಲ್ಲ ಅವ್ರಿಗೆಲ್ಲ ಕೊಡಬಾರ್ದು. ಅವರು ಮಾಸಿರೋ ಅವ್ರು ಹಂಗೆಲ್ಲ ಕೊಡಬಾರ್ದು, ದೂರದಲ್ಲಿ ಇರ್ಬೇಕೆಲ್ಲ. ಬೇಡ ಬಸ್ ಬಾಸ್ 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 ಹಿಂಗ ಬಾಸ್ ಬಾಸ್ ಹಿಂಗ. ಇದು ಒಂದೇ ಮಾತು ಹೇಳ್ತೀನಿ, ಶಕ್ತಿಧಾಮಕ್ಕೆ ಕರೆದ್ರೆ, ನಮ್ಮ ಗೀತಾ ಮ್ಯಾಮ್ ಕರೆದ್ರೆ ಪ್ರಪಂಚದ ಯಾವ ದಿಗ್ಗಜರು ಇಲ್ಲ ಅಂತ ಹೇಳಲ್ಲ. 78ನೇ ವರ್ಷದ ಫ್ಲಾಗ್ ಹಾಯ್ಸ್ಟಿಂಗ್ ಮೇಡಮ್ ಆ ಅವಕಾಶ ನನಗೆ ಕೊಟ್ಟಿದ್ದಾರೆ. ಜೀವನದ ಅತಿ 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 ಶ್ರೇಷ್ಠಗಳಿಗೆ ನನಗೆ ಕೊಟ್ಟ ಶಿವಣ್ಣ ಮೇಡಮ್ ಹಾಗೂ ಶಿವಣ್ಣ ಸರ್ ಅಂಡ್ ಗೀತಾ ಮೇಡಮ್ ಬದುಕಿರೋ ತನಕ ನಾನು ಚಿರಋಣಿ. ಇವತ್ತು ನನ್ನ ಸ್ಪೆಷಲ್ ಸಿನಿಮಾ ನೋ ಕೊಕೇನ್ ಸಿನಿಮಾಗೆ ಸೆಟ್ಟಿಗೆ ನೀವು ವಿಸಿಟ್ ಮಾಡಿದ್ರೆ ನೀವು ಯಾವಾಗಲೂ ನನಗೆ ಸ್ಪೆಷಲ್. ನಮ್ಮ ತಂಡದ ವತಿಯಿಂದ ವಿಶೇಷವಾಗಿ ಇನ್ನೊಂದು ಆ್ಯಂಡ್ ಇದು ಮೇಡಮ್ಗೆ ಒಂದು ನಿಮಿಷ ನಿಮಿಷ ಇಲ್ಲಿ ಈ ಒಟ್ಟಿಗೆ ಕೊಡೋ ತನಕ ಇರುತ್ತೆ, ಅರ್ಜೆಂಟ್ ಮಾಡಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೊ, ನೀರು ಕೊಡು ಅಣ್ಣ, ನೀರು ಕೊಡ್ರು, ನೀರು ಕುಡಿ, ಫಸ್ಟು ಟೆನ್ಷನ್ ಮಾಡ್ಕೊಬೇಡ, ಸಮಾಧಾನ ಹೋಗಿರು. ಇದು ನಮ್ಮ ಮೇಡಮ್. ಯಾಕೆ ಅಂದರೆ ಇದು ನಿಮ್ಗೆ ಕೊಡೋಕ್ಕೊಂದು ಕಾರಣ ಇದೆ. ಕಾಮಧೇನು ಯಾರೇ ಬರಲಿ, ಗೀತಾ ಮೇಡಮ್ ನಮ್ಮ ಪಾರ್ವತಮ್ಮ ಮೇಡಮ್ ಅವರ ಹಾದಿಲಿ ನಡೀತಾ ಇದ್ದಾರೆ. ಅವ್ರ ಕಾಮಧೇನು ಹಸು ಯಾಕೆ ಇದನ್ನು ಕೊಡ್ತಾ ಇದ್ದೀನಿ ಕಾರಣ ಇದೆ ಮ್ಯಾಮ್, ನಿಮಗೆ ವಿಶೇಷವಾಗಿ ಕೊಡೋ ಕಾರಣ. ಕಾಮಧೇನು ಕೇಳಿದ್ದೆಲ್ಲ ಇಲ್ಲ ಅಂತ ಹೇಳ, ನನ್ನಂಥ ಹೊಸಬನ್ನ 3 ವಾರಕ್ಕೆ ಆಗದೆ ಇದ್ದವನು 13 ವಾರಕ್ಕೆ ತೊಗೊಂಬಂದು ನಮ್ಮ ಲೈಫಲ್ಲಿ ಎಲ್ಲ ಹಂತದಲ್ಲಿ ಜೊತೆ ನಿಂತವರು ಗೀತಾ ಮೇಡಮ್. ಮೊನ್ನೆ ಶಕ್ತಿಧಾಮದಲ್ಲಿ ಅವ್ರು ಕೊಟ್ಟಂತ ಒಂದು ವಿಶೇಷವಾದ ಗಿಫ್ಟ್, ಅದೆಲ್ಲದಕ್ಕಿಂತ ಫ್ಲಾಗ್ ಆಯ್ತು. ನಾವು ಪ್ರತಿ ಎಪಿಸೋಡು ಕನಿಷ್ಠ ಒಂದು 300ರಿಂದ 500 ನೀವು ಲೆಕ್ಕ ಹಾಕಿದ್ದೀರಾ? 300ರಿಂದ 500 ಜನ ಎಲ್ಲ DKD ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ವಿಶೇಷವಾದ ಅಡುಗೆ ಸ್ವೀಟ್ ಮಾಡಿ ತೊಗೊಂಬಂದು ಮಾಡೋ ಅನ್ನಪೂರ್ಣೇಶ್ವರಿ ಮೇಡಮ್. ಅದಕ್ಕೆ ನಿಮಗೋಸ್ಕರನೇ ನಾವು ಬಹಳ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವಪೂರ್ವಕವಾಗಿ ನಮ್ಮ ಸೆಟ್ಟಿಗೆ ವಿಸಿಟ್ ಮಾಡಿ ನಮ್ಮಂಥ ಸಣ್ಣ ಹುಡುಗರಿಗೆ ನೀವು ಮಾರಿದ್ರೆ ಶೋಭರಾಜ್ ಸರ್ ಎಲ್ಲ ಅದೇ ಅಂದ್ರು. Pratham ಮಧ್ಯಾಹ್ನ ಇದಕ್ಕೋಸ್ಕರ ಟೈಮ್ ಎತ್ತಿಟ್ಕೊಂಡು ಶೋಭರಾಜ್ ಸರ್ ನಿಮ್ಮ ಅಮೃತದಿಂದ ನಮ್ಮ ಮೇಡಮ್. ಮೋಹನ್ ಸರ್ ನೀವು ಬರ್ಬೇಕು.
ನೀವು ಕಲ್ಪವೃಕ್ಷ ಥರ.
ಬಾ, ಆಮೇಲೆ ಬಾ.
ಹೊಡಿತೀವಿ ಆಮೇಲೆ. ಬಸ್ ಕೊಕೇನ್ ಆಲ್ the best ಹೇಳಿ boss ನೀವು.
Cocaine all the best.
No cocaine boss.
No cocaine all the best.
Cinema no cocaine, drug ಇರಬಾರ್ದು.
Cinema no cocaine, cinema no cocaine, all the best. ಒಳ್ಳೆ ಹುಡುಗ Pratham ಮಾಡ್ತಾ ಇದ್ದಾರೆ, ಜೊತೆಲಿ ನಮ್ಮ ಶೋಭಾ ರಾಜ್ ಇದ್ದಾರೆ, ಮುನಿ
ಶೋಭಣ್ಣ, ಮುನಿಯಣ್ಣ, ಮುನಿಯಣ್ಣ ಬಾರಣ್ಣ, ಎಲ್ಲೋಯ್ತ ಹೋಗ್ಬಿಡು ಪಾಕಿಸ್ತಾನಕ್ಕೆ, ಮೂಲೆ ಗುಂಡ್ಕೊಬಿಡು.
ಮುನಿಯವರಿದ್ದಾರೆ, ಆಮೇಲೆ ನಮ್ಮ ಮೋಹನ್ ಅವರಿದ್ದಾರೆ, ನಮ್ಮ ಅಗೇನ್ ಗೋಪಿ ಅವರಿದ್ದಾರೆ, ಆ್ಯಂಡ್ Gaurav Venkatesh first time direction ಮಾಡ್ತಾರೆ, first time.
ಗೋಪಿ ಅಣ್ಣ.
All the best, good luck, ಒಳ್ಳೇದಾಗಲಿ. ನೋ ಕೊಕೇನ್ಗೆ ಒಳ್ಳೇದಾಗಲಿ, ಗಾಡ್ ಬ್ಲೆಸ್.
ನೀವು ಗಡಿಬಿಡಿ ಅಳಿಯ, ರೌಡಿ ಅಳಿಯ, ಗಲಾಟೆ ಅಳಿಯ, ನಾವು ಕರ್ನಾಟಕ ಅಳಿಯ. ಇದು ಗೊತ್ತಾಗಬೇಕಿದು, ಗೊತ್ತಾಗ್ಲೇಬೇಕು. Thank you sir. Mohan sir ಬನ್ನಿ ಸರ್, ನೀವು ಬರ್ಬೇಕು. ಬನ್ನಿ, ಜಾಗ ಬಿಡಿ. ಒಂದು ಫೋಟೋ 3000 ರೂಪಾಯಿ ಮಾಡಿದ್ದೀನಿ.
ಲೇಟ್ ಆಗ್ತಾ ಇದೆ, ಫೋಟೋ ಯಾರಿಗಿಲ್ಲ?
ಯಾರಿಗೂ ಇಲ್ಲ.
ಶಿವಣ್ಣ ನಮಸ್ತೆ.
ಭೈರತಿ ಮೆಗಲ್ ಚೆನ್ನಾಗಾಗ್ಲಿ ಅಂತ ನಮ್ಮ ಕಡೆಯಿಂದ ಪ್ರೀತಿಯ ಕಾಣಿಕೆ. ಮೇಡಮ್ ಬನ್ನಿ ಮೇಡಮ್.